Hi guys, welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಳಗ್ಗೆ ಎದ್ದು ಬಂದು ಮೇಲೆ ಟೆರಿಸ್ ಮೇಲೆ ಸ್ವಲ್ಪ ಬಟ್ಟೆಗಳಿತ್ತು. ಇನ್ನು ಮಕ್ಕಳು, ಯಜಮಾನ್ರು ಯಾರೂ ಎದ್ದೇ ಇಲ್ಲ. ನನಗೆ ನಿದ್ದೆ ಬಂದಿಲ್ಲ. ಎದ್ದು ಬಂದು ಬಟ್ಟೆಗಳು ಹಾಕೋಣ ಅಂತ ಹೇಳ್ಬಿಟ್ಟು ಮಿಷಿನ್ಗೆ ಬಟ್ಟೆ ಹಾಕೋಕೆ ಬಂದಿದ್ದೀನಿ. ಹಾಗೆ ವೆದರು ತುಂಬ ಚೆನ್ನಾಗಿತ್ತು, ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ತುಳಸಿ ಎಲೆ ಕಿತ್ಕೊಂಡು ಬಂದಿದ್ದೀನಿ. ಯಜಮಾನ್ರಿಗೆ ಟೀ ಮತ್ತು ನನಗೆ ಹೆಲ್ತ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತೇಳಿ. ಇವತ್ತಿನ ಹೆಲ್ತ್ ಡ್ರಿಂಕ್ ಬಂದು ತುಳಸಿ ಎಲೆ, ಶುಂಠಿನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಒಣಗಿಸಿ, ಮತ್ತು ಜೀರಿಗೆ, ಈ ಮೂರೂ ಹಾಕಿ ಇವತ್ತು ಒಂದು ಒಳ್ಳೆ ಹೆಲ್ತ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ಳೋಣ. ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಪ್ರತಿನಿತ್ಯ ತುಳಸಿ ಎಲೆ ತಿನ್ನುವುದರಿಂದ ಕಫ, ಕೆಮ್ಮು, ಆಸ್ತಮ ಇರೋರು ಕಡಿಮೆ ಆಗುತ್ತದೆ ಮತ್ತು ಸೌಂದರ್ಯ ಹೆಚ್ಚುತ್ತದೆ. ಕಣ್ಣಿನ ಸಮಸ್ಯೆ ಇರೋರ್ಗು ಇದು ಒಳ್ಳೆ ರಾಮಬಾಣ ಮತ್ತು ಬೊಜ್ಜು ಕರಗುವುದಕ್ಕೂ ತುಂಬ ಒಳ್ಳೆ ಹೆಲ್ತ್ ಡ್ರಿಂಕ್ ಇದು. ಜೀರಿಗೆ ಮತ್ತು ಶುಂಠಿ ನಮ್ಮ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ವೆಯ್ಟ್ ಲಾಸ್ ಎಲ್ಲ ಯಾರು ಮಾಡ್ತೀರೋ ಅವರಂತೂ ಪ್ರತಿನಿತ್ಯ ಒಂದೊಂದು ಡ್ರಿಂಕ್ ಕುಡ್ಕೊಂಡು ಬನ್ನಿ, ನಾನು ತೋರಿಸ್ತೀನಿ. ಹೆಲ್ದಿಯಾಗಿ ವೆಯ್ಟ್ ಲಾಸ್ನ ಮಾಡ್ಕೊಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ ಮಾಡಿಕೊಂಡು ಆರೋಗ್ಯವಾಗಿ ಇರ್ರಿ ಅಂತ ಹೇಳ್ತೀನಿ. ಇವಾಗ ಡ್ರಿಂಕ್ ಎಲ್ಲ ಕುಡ್ದಿದ್ದಾಯಿತು. ಇವಾಗ ಬ್ರೇಕ್ಫಾಸ್ಟ್ ಏನು ಮಾಡ್ತಾಯಿಲ್ಲ, ಒಂದೇ ಸತಿ ಅಡುಗೆ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು, ಸೊರ್ರೆಕಾಯಿ ಹಾಕಿ, ತೊಗರಿಬೇಳೆ, ಹೆಸರುಬೇಳೆ ತೊಗೊಂಡಿದ್ದೀನಿ. ಸಣ್ಣದಾಗಿ ಸೊರೆಕಾಯಿ ಹಚ್ಕೊಂಡು ಮತ್ತು ಟೊಮೊಟೊ ಹಾಕಿ, ಎಣ್ಣೆ ಹಾಕಿ, ಉಪ್ಪು ಹಾಕಿ 2 ವಿಸಿಲ್ ತೊಗೊತಾ ಇದ್ದೀನಿ. ಇಲ್ಲಿ ಸೈಡಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸಾಂಬಾರು ಪುಡಿ ಇಟ್ಕೊಂಡಿದ್ದೀನಿ. ಇವಾಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ನೀರು ಹಾಕಿ, ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಇದು ಚೆನ್ನಾಗಿ ಕುದ್ದಿದ್ದಾದಮೇಲೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ತುಂಬಾ ಟೇಸ್ಟಿಯಾಗಿರುವ ಸೊರ್ರೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಮಾಡೋದು ಹೆಚ್ಚೆಲ್ಲ, ರುಚಿಯಾಗಿರೋದು ನಮಗೆ ಮುಖ್ಯ. ಏನೆಲ್ಲ ಹಾಕ್ತೀವಿ ಅನ್ನೋದಲ್ಲ, ಏನು ಹಾಕಿ ರುಚಿಯಾಗಿ ಮಾಡ್ಕೊಬೇಕು ಅನ್ನೋದು ಮುಖ್ಯ. ಸಾಂಬಾರು ರೆಡಿ ಆಯಿತು. ಈ ಕಡೆ ಬೆಳಗ್ಗೆ ಅನ್ನ ತಿನ್ನೋದು ಬೇಡ ಅಂತೇಳ್ಬಿಟ್ಟು ನಾನು ರಾಗಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಮಾಡಿಕೊಂಡು ಸಾಮಾನೆಲ್ಲ ತೊಳ್ಕೊಂಡಿದ್ದೀನಿ. ಅನ್ನ ಮತ್ತು ಸಾಂಬಾರು ರೆಡಿ ಆಗಿದೆ. ಈಗ ನಮ್ಮ ಯಜಮಾನ್ರಿಗೆ ಬಾಕ್ಸ್ ಎಲ್ಲ ಕಟ್ಟಿ ಅವ್ರಿಗೆ ಕೊಡಬೇಕು. ಅವ್ರಿಗೆ ಡ್ಯೂಟಿ ಇದೆ ಭಾನುವಾರ ಆದ್ರೇನು. ಮತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನೈಟಿಗೆ ಚಿಕನ್ ತಂದಿದ್ರು ನಮ್ಮ ಯಜಮಾನ್ರು ಕೆಲಸ ಮುಗಿಸ್ಕೊಂಡು. ಇವಾಗ ಚಿಕನ್ ಗ್ರೇವಿ ಮಾಡೋಣ. ನಾನು ಹೇಳೋ ಥರ ಮಾಡಿ ನೋಡಿ, ತುಂಬಾ ನಿಜ ಹೇಳ್ತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ನನ್ನ ಓನ್ ರೆಸಿಪಿ. 1 kg ಚಿಕನ್ಗೆ ಈರುಳ್ಳಿ, ದೊಡ್ಡ ಈರುಳ್ಳಿ 2 ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು 3 ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಚಕ್ಕೆ, ಲವಂಗ, ಮೆಣಸು ಇಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ ನುಣ್ಣಗೆ ಸ್ಮೂತ್ ಪೇಸ್ಟು. ಇವಾಗ ಇದ್ರ ಜೊತೆಗೆ ಕೆಲವೊಂದು ಮಸಾಲ ಐಟಮ್ ಆ್ಯಡ್ ಮಾಡ್ಕೊಳ್ಳೋಣ. ಆಚಿ ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ 1 ಪ್ಯಾಕೆಟು. ನೀವು ಯಾವ ಮಸಾಲ ಆದ್ರೂ ಹಾಕ್ಕೊಬೋದು, ಇದು ಈ ಬ್ರ್ಯಾಂಡ್ದೇ ಹಾಕ್ಕೊಬೇಕಂತ ಏನಿಲ್ಲ. ಪೆಪ್ಪರ್ ಡ್ರೈ ಪೌಡರ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, 1 ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಮತ್ತು ಇವಾಗ 1 ಸ್ಪೂನ್ ಬಂದು ಖಾರದ ಪುಡಿ ಹಾಕ್ಕೊಬೇಕಾಗುತ್ತೆ. ನೀವು ಖಾರ ಎಷ್ಟು ತಿಂತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ. ಮತ್ತು 1 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ, ಜೊತೆಗೆ ಮೊಸರು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಮಸಾಲೆಯನ್ನು ಚಿಕನ್ಗೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಎಲ್ಲ ಚಿಕನ್ಗೆ ಅಪ್ಲೈ ಮಾಡ್ಕೊಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮಿನಿಮಮ್ ಇಲ್ಲ ಅಂದ್ರೇನು ಒಂದು 10 ನಿಮಿಷ ಇಲ್ಲಾಂದ್ರೆ 15 ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಇದು ಚೆನ್ನಾಗಿ ನೆಂದು ಉಪ್ಪು ಖಾರ ಎಲ್ಲ ಚಿಕನ್ಗೆ ಏನಂತಾರೆ ಅಪ್ಲೈ ಆಗಬೇಕು. ಅಲ್ಲಿ ಗಂಟ ಚೆನ್ನಾಗಿ ಇದನ್ನು ನೆನೆಸಿ ಆಮೇಲೆ ಗ್ರೇವಿ ಮಾಡ್ಕೊಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಚಿಕನ್ ಇಷ್ಟಪಟ್ಟು ತಿಂತೀರೋ ಅವರು ಖಂಡಿತವಾಗಿ ಈ ರೆಸಿಪಿನ ಟ್ರೈ ಮಾಡಿ. ಇವಾಗ ಲಾಸ್ಟಿಗೆ 1 ಸ್ಪೂನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ 15 ನಿಮಿಷ ಆಯಿತು. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಚಕ್ಕೆ, ಲವಂಗ, ಜಾಪತ್ರೆ, ಪಲಾವ್ ಎಲೆ, ಒಂದು ಅನಾನಸ್ ಹೂವು, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಎಣ್ಣೆ ಹಾಕಿ ಅದು ಫ್ರೈ ಆದಮೇಲೆ ಇವಾಗ ನಾವು ನೆನೆಸಿಟ್ಟಿದ್ರಲ್ಲ ಚಿಕನ್ನ, ಅದನ್ನು ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಚಿಕನಲ್ಲಿರೋ ಮಸಾಲ ಮತ್ತು ಚಿಕನಲ್ಲಿ ನೀರು ಬಿಡುತ್ತಲ್ಲ, ಅದರಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ. ಎಕ್ಸ್ಟ್ರಾ ಇದಕ್ಕೆ ಏನು ಹಾಕೋದು ಬೇಡ, ಇಷ್ಟೇ. ತುಂಬಾ ಸಿಂಪಲ್ಲು, ತುಂಬಾ ಟೇಸ್ಟು. ಯಾವಾಗೆಲ್ಲ ನಾವು ಸಿಂಪಲಾಗಿ ಮಾಡ್ತೀರೋ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಬೇಡಾಗಿರೋ ಪದಾರ್ಥಗಳೆಲ್ಲ ಹಾಕಿ ಮಾಡೋದ್ರಿಂದ ಏನೂ ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಸಖತ್ತಾಗಿರೋ ಟೇಸ್ಟ್ ಸಿಗುತ್ತೆ. ಇವಾಗ ಅವಾಗ ಪದೇ ಪದೇ ಮಿಕ್ಸ್ ಮಾಡ್ಕೊತಾ ಇರಬೇಕು. ಆವಾಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂದು ಒಳ್ಳೆ ಟೇಸ್ಟಿಯಾಗಿರುವ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಟ್ರೈ ಮಾಡಿದ್ರೋ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ.
ಇವಾಗ ಚಿಕನ್ ಗ್ರೇವಿ ರೆಡಿ ಆಯಿತು. ಇವಾಗ ನಾವೆಲ್ಲರೂ ಬ್ಯಾಟಿಂಗ್ ಮಾಡೋದೇ. ಅನ್ನ ಮಾಡ್ಕೊಂಡಿದ್ದೆ, ಚಪಾತಿಗಾಗಿದ್ದರೆ ಇನ್ನೂ ಸಖತ್ತಾಗಿತ್ತಾಯಿತು. ನಾನು ಚಪಾತಿ ಮಾಡ್ಕೊಂಡಿಲ್ಲ, ಅನ್ನ ಮಾಡ್ಕೊಂಡಿದ್ದೆ. ಮಾರ್ನಿಂಗ್ ಚಪಾತಿ ಮಾಡಿಕೊಂಡು ಇದನ್ನು ತಿಂದರೆ ಸಖತ್ತಾಗಿತ್ತು. ಇವಾಗ ನಾವೆಲ್ಲರೂ ಸೇರಿ ಬ್ಯಾಟಿಂಗ್ ಮಾಡೋಣ. ಈ ವಿಡಿಯೋ ಸಂಡೇ ಲಾಗ್ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೇನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.